ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ ಜೋರಾಗಿದೆ. ಉಡುಪಿಯಲ್ಲಿ ಈ ಬಾರಿ ಹೆಚ್ಚು ವರುಣ ಅಬ್ಬರಿಸ್ತಿದ್ದಾನೆ. ದೇಶದಲ್ಲೇ ಅತಿ ಹೆಚ್ಚು ಮಳೆ ಉಡುಪಿ ಜಿಲ್ಲೆಯಲ್ಲಿ ದಾಖಲಾಗಿದೆ. ಮುಂಗಾರು ಪೂರ್ವ ಮಳೆಯಲ್ಲೂ ದಾಖಲೆ ಆಗಿದ್ದು ಜೂನ್ ತಿಂಗಳಲ್ಲೇ ಒಂದು ಸಾವಿರದ ನೂರ ಅರವತ್ಮೂರು ಮಿಲಿಮೀಟರ್ ಮಳೆ ಆಗಿದೆ. ಇನ್ನು ಉಡುಪಿಯನ್ನ ಈಗ ಭಾರತದ ಚಿರಾಪುಂಜಿ ಅಂತ ಕರೀತಿದ್ದಾರೆ. ಆರು ತಿಂಗಳಲ್ಲಿ ಒಟ್ಟು ಎರಡು ಸಾವಿರದ ನೂರ ಒಂದು ಮಿಲಿಮೀಟರ್ ಮಳೆಯಾಗಿದ್ದು ವಾಡಿಕೆಯ ಮಳೆಗಿಂತ ಶೇಕಡ ಆರರಷ್ಟು ಹೆಚ್ಚಳ ಆಗಿದೆ. ಪಶ್ಚಿಮ ಘಟ್ಟದ ತಪ್ಪಲು ಹಾಗೂ ಕರಾವಳಿಯಲ್ಲಿ ದಾಖಲೆಯ ಮಳೆಯಾಗ್ತಾ ಇದೆ. ಉಡುಪಿಯಲ್ಲಿ ಈ ಬಾರಿ ವರುಣ ಅಬ್ಬರಿಸ್ತಾ ಇದ್ದಾನೆ. ದೇಶದಲ್ಲೇ ಅತಿ ಹೆಚ್ಚು ಮಳೆ ಉಡುಪಿ ಜಿಲ್ಲೆಯಲ್ಲಿ ದಾಖಲಾಗಿದೆ. ಜೂನ್ ತಿಂಗಳಲ್ಲೇ ಒಂದು ಸಾವಿರದ ನೂರ ಅರವತ್ಮೂರು ಮಿಲಿಮೀಟರ್ ಮಳೆ ಆಗಿದೆ ಉಡುಪಿಲಿ.
ಈ ಬಾರಿ ಕರಾವಳಿಯಲ್ಲಿ ಧಾರಾಕಾರ ಮಳೆಯಾಗಿದೆ, ವ್ಯಾಪಕ ಮಳೆಯಾಗಿದೆ. ಇದು ಕೇವಲ ಧಾರಾಕಾರ ಮಳೆಯಲ್ಲ, ದಾಖಲೆಯ ಮಳೆ ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕಾಗಿದೆ. I M D ಬಿಡುಗಡೆ ಮಾಡಿರುವಂತಹ ದಾಖಲೆಗಳ ಪ್ರಕಾರ ದೇಶದಲ್ಲೇ ಅತಿ ಹೆಚ್ಚು ದಾಖಲೆ ಪ್ರಮಾಣದ ಮಳೆಯಾಗಿರುವುದು ಈ ಬಾರಿ ಉಡುಪಿ ಜಿಲ್ಲೆಯಲ್ಲಿ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹ ಸಂಗತಿ. ಆಗುಂಬೆಯನ್ನು ದಕ್ಷಿಣದ ಚಿರಾಪುಂಜಿ ಅಂತ ಕರಿತಾ ಇದ್ರು. ಆ ನಂತರದ ದಿನಗಳಲ್ಲಿ ಆಗುಂಬೆಯಲ್ಲೇ ದೇಶದಲ್ಲಿ ಅತಿ ಹೆಚ್ಚು ಮಳೆ ಅನ್ನೋದು ದಾಖಲಾಯಿತು. ಕಳೆದ ಕೆಲವೊಂದು ವರ್ಷಗಳನ್ನು ನಾವು ಗಮನಿಸಿದಾಗ ಉಡುಪಿ ಜಿಲ್ಲೆಯ ಆಯಕಟ್ಟಿನ ಸ್ಥಳಗಳು ದೇಶದಲ್ಲೇ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶಗಳು ಅಂತ ಹೇಳಿ ಗುರುತಿಸಲ್ಪಟ್ಟಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಈಗ ಜೂನ್ ತಿಂಗಳ ಲೆಕ್ಕಾಚಾರವನ್ನು ನೋಡಿದರೆ ದೇಶದಲ್ಲೇ ಅತಿ ಹೆಚ್ಚು ಮಳೆ ಬಂದ ಜಿಲ್ಲೆಗಳಲ್ಲಿ ಉಡುಪಿ ಜಿಲ್ಲೆ ಟಾಪ್ ಮೋಸ್ಟ್ ಜಿಲ್ಲೆ ಅನ್ನೋದು ಗೊತ್ತಾಗಿದೆ ಅನ್ನುವಂಥದ್ದು. ಉಡುಪಿ ಜಿಲ್ಲೆಯ ಲೆಕ್ಕಾಚಾರಗಳನ್ನ ನಾವು ಗಮನಿಸಬೇಕಾಗುತ್ತೆ. ನಾವು ಮುಂಗಾರು ಪೂರ್ವ ಮಳೆಯ ಲೆಕ್ಕಾಚಾರವನ್ನು ತೆಗೆದುಕೊಂಡಾಗಲೂ ಕೂಡ ಅತಿ ಹೆಚ್ಚು ಮಳೆ ಆಗಿದ್ದು ಉಡುಪಿ ಜಿಲ್ಲೆಯಲ್ಲಿ ಅನ್ನುವುದು ದಾಖಲಾಗಿತ್ತು. ಈಗ ಜೂನ್ ತಿಂಗಳ ಲೆಕ್ಕಾಚಾರವನ್ನು ತೆಗೆದುಕೊಂಡಾಗ ಕೋಸ್ಟಲ್ ಕರ್ನಾಟಕ ಅಂದ್ರೆ ಅವರು ಡಿಸ್ಟ್ರಿಕ್ಟ್ ವೈಸ್ ಮಾತ್ರ ಅಲ್ಲ, ಒಂದು ವಲಯವಾರು ನೋಡಿದಾಗಲೂ ಕೂಡ ಕೋಸ್ಟಲ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಅನ್ನೋದನ್ನ I M D ಹೇಳುತ್ತೆ. ಕೋಸ್ಟಲ್ ಕರ್ನಾಟಕದ ಲೆಕ್ಕಾಚಾರವನ್ನು ನಾವು ತೆಗೆದು ನೋಡಿದ್ರೆ ಅದರಲ್ಲಿ ಅತಿ ಹೆಚ್ಚು ಮಳೆಯಾಗಿರುವಂತದ್ದು ಉಡುಪಿ ಜಿಲ್ಲೆಯಲ್ಲಿ. ಅಂದ್ರೆ ಜೂನ್ ತಿಂಗಳ ಕೊನೆಯ ಮೂರು ದಿನಗಳನ್ನು ಹೊರತುಪಡಿಸಿದ್ರೂ ಕೂಡ ನಾವು ನೋಡಿದ್ರೆ ಸಾವಿರದ ನಲವತ್ತ ಆರು ಪಾಯಿಂಟ್ ಎಂಟು ಮಿಲಿಮೀಟರ್ ಮಳೆ ಕೇವಲ ಉಡುಪಿ ಜಿಲ್ಲೆಯಲ್ಲಿ ಈ ಒಂದು ಜೂನ್ ತಿಂಗಳ ಒಂದನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕಿನವರೆಗೆ ಆಗಿತ್ತು ಅನ್ನುವಂಥದ್ದು. ಎರಡನೇ ಸ್ಥಾನದಲ್ಲಿ ಇರುವಂತಹದ್ದು ದಕ್ಷಿಣ ಕನ್ನಡ ಜಿಲ್ಲೆ ಒಂಬೈನೂರ ಎಂಬತ್ತು ಪಾಯಿಂಟ್ ಒಂದು ಮಿಲಿಮೀಟರ್ ಹಾಗೂ ಮೂರನೇ ಸ್ಥಾನದಲ್ಲಿರುವಂತಹದ್ದು ಕೇರಳದ ಕಣ್ಣೂರು ಅಂದ್ರೆ ಒಂಬೈನೂರ ಎರಡು ಪಾಯಿಂಟ್ ಎರಡು ಮಿಲಿಮೀಟರ್. ಇದನ್ನು ಹೊರತುಪಡಿಸಿದರೆ ಸೌತ್ ವೆಸ್ಟ್ ಕಾಶಿ ಹಿಲ್ಸ್ ಅಂದ್ರೆ ಮೇಘಾಲಯ ವ್ಯಾಪ್ತಿಯಲ್ಲಿ ಬರುತ್ತೆ ಎಂಟುನೂರ ಎಂಬತ್ತ ಒಂಬತ್ತು ಪಾಯಿಂಟ್ ಸೊನ್ನೆ ಮಿಲಿಮೀಟರ್ ಅಂದ್ರೆ ಅತಿ ಹೆಚ್ಚು ದಾಖಲೆ ಮಳೆ ಆಗಿರುವಂತದ್ದು ಉಡುಪಿ ಜಿಲ್ಲೆಯಲ್ಲಿ ಅನ್ನುವಂಥದ್ದನ್ನ I M D ಬಿಡುಗಡೆ ಮಾಡಿರುವಂತಹ ದಾಖಲೆಗಳನ್ನು ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ. ಒಟ್ಟು ನಾವು ವಾತಾವರಣವನ್ನು ಗಮನಿಸಿದಾಗಲೂ ಕೂಡ ಮುಂಗಾರು ಪೂರ್ವ ಮಳೆ ಅತಿ ಹೆಚ್ಚು ಈ ಬಾರಿ ಉಡುಪಿ ಜಿಲ್ಲೆಯಲ್ಲಿ ಸುರಿದಿತ್ತು. ಆ ನಂತರದಲ್ಲಿ ಜೂನ್ ತಿಂಗಳ ಸಂಪೂರ್ಣ ಭಾಗದಲ್ಲಿ ನಾವು ಪ್ರತಿದಿನ ಒಂದೋ ರೆಡ್ ಅಲರ್ಟ್ ಅಥವಾ ಆರೆಂಜ್ ಅಲರ್ಟ್ ಅಥವಾ ಯೆಲ್ಲೋ ಅಲರ್ಟ್ ಅನ್ನ ನಾವು ಗಮನಿಸಿದ್ದೆವು. ಸೊ ಅದೇ ಮಳೆಯ ಪ್ರಮಾಣವನ್ನ ಇಟ್ಟುಕೊಂಡು ಪ್ರತಿದಿನದ ಲೆಕ್ಕಾಚಾರವನ್ನ ಟೋಟಲ್ ಮಾಡಿದಾಗ ಅತಿ ಹೆಚ್ಚು ಮಳೆಯಾಗಿರುವಂತಹದ್ದು ಉಡುಪಿ ಜಿಲ್ಲೆಯಲ್ಲಿ ಅನ್ನುವಂಥದ್ದು ಒಂದು ದಾಖಲೆ.
ಮತ್ತು ನಾವಿಲ್ಲಿ ಗಮನಿಸಬೇಕು, ಒಂದು ನಾರ್ಮಲ್ ಮಳೆ ಅಂತನೂ I M D ಹೇಳುತ್ತೆ. ಅಂದ್ರೆ ಉಡುಪಿ ಜಿಲ್ಲೆಗೆ ಇದು ನಾರ್ಮಲ್ ಮಳೆ. ಆದರೆ ದೇಶದ ಲೆಕ್ಕಾಚಾರವನ್ನು ತೆಗೆದುಕೊಂಡಾಗ ಮುಂಗಾರಿನಲ್ಲಿ ಈ ಬಾರಿ ಅತಿ ಹೆಚ್ಚು ಮಳೆ ಸುರಿದಿರುವಂತಹದ್ದು ಉಡುಪಿ ಜಿಲ್ಲೆಯಲ್ಲಿ ಅಂತ ಆತಂಕದ ವಿಷಯ ಕೂಡ ಹೌದು. ಆದರೆ ಮುಂಗಾರು ಲೆಕ್ಕಾಚಾರವನ್ನು ತೆಗೆದುಕೊಂಡಾಗ ಏನು ಸಾವಿರ ಮಿಲಿಮೀಟರ್ಗೂ ಅಧಿಕ, ಸಾವಿರದ ನಲವತ್ತಾರು ಮಿಲಿಮೀಟರ್ ಮಳೆ ಏನು ದಾಖಲಾಗಿದೆ, ಅದು ಕೊನೆಯ ಮೂರು ದಿನವನ್ನು ಹೊರತುಪಡಿಸಿದರೆ, ಕೊನೆಯ ಮೂರು ದಿನವನ್ನು ಆ್ಯಡ್ ಮಾಡಿದ್ರೆ ಮತ್ತೆ ಒಂದು ನೂರು ಮಿಲಿಮೀಟರ್ ಹೆಚ್ಚೇ ಆಗುತ್ತೆ ಮಳೆ. ಸೊ ಇದು ಒಂದು ಉತ್ತಮ ಮಳೆ ಅಂತ ನಾವು ಪರಿಗಣಿಸಬಹುದು. ಜುಲೈ ತಿಂಗಳಲ್ಲಿ ಯಾವಾಗಲೂ ಉತ್ತಮ ಮಳೆ ಆಗುವುದನ್ನು ನಾವು ನೋಡಿದ್ದೇವೆ. ಆದರೆ ಈ ಬಾರಿ ಅವಧಿಗೂ ಮುನ್ನ ದಾಖಲೆ ಮಳೆ ಸುರಿದಿರುವಂಥದ್ದು, ಅದರಲ್ಲೇ ದೇಶದಲ್ಲೇ ಅತಿ ಹೆಚ್ಚು ಮಳೆ ಸುರಿದಿರುವಂಥದ್ದು ಒಂದು ರೀತಿಯಲ್ಲಿ ರೈತರಿಗೆ ಒಂದು ಸಂತೋಷದ ವಿಷಯ. ಆದರೆ ಇದರ ಬಗ್ಗೆ ಒಂದಿಷ್ಟು ನಾವು ಸೂಕ್ಷ್ಮ ವಿಚಾರಗಳನ್ನು ಕೂಡ ಗಮನಿಸಬೇಕಾಗುತ್ತೆ. ಇದನ್ನು ಹವಾಮಾನ ವೈಪರೀತ್ಯ ಅಂತ ಪರಿಗಣಿಸಬೇಕಾ ಅನ್ನುವಂಥದ್ದು ಕೂಡ ಒಂದು ಚಿಂತೆಯ ವಿಷಯ ಕೂಡ ಆಗಿದೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.